Vijay Karnataka International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಚೀನಾ ಮತ್ತು ಹಾಂಗ್ಕಾಂಗ್ನಿಂದ ಬರುತ್ತಿರುವ ಪಾರ್ಸೆಲ್ ಪಡೆಯುವುದನ್ನ ಅಮೆರಿಕ ಅಂಚೆ ಇಲಾಖೆಯು ನಿರ್ಬಂಧಿಸಿದೆ. ಮತ್ತೊಂದು ಕಡೆಗೆ ಚೀನಾ ಮೂಲದ ಎಐ ಪ್ಲಾಟ್ಫಾರ್ಮ್ ಡೀಪ್‌ಸೀಕ್ ಬಳಕೆಯ ನಿರ್ಬಂಧವನ್ನು ಕೂಡ ಅಮೆರಿಕದಲ್ಲಿ ಹೇರಲಾಗುತ್ತಿದೆ. ಚೀನಾ ಕಂಡ್ರೆ ಸಾಕು ಸಿಡಿದು ಬೀಳುವ ಡೊನಾಲ್ಡ್ ಟ್ರಂಪ್ ಚೀನಾದಿಂದ ಆಮದಾಗುವ ಉತ್ಪನ್ನಗಳ ಮೇಲೆ 10% ಸುಂಕ ಹೆಚ್ಚಿಸಿದ್ದಾರೆ. ಈ ಕ್ರಮವು ಡ್ರ್ಯಾಗನ್ ರಾಷ್ಟ್ರವನ್ನ ಕೆಣಕಿದ್ದು, ತಾವು 10ರಿಂದ 15% ಸುಂಕ ಏರಿಕೆ ಮಾಡುವುದಾಗಿ ಹೇಳಿದೆ. ಈ ನಡುವೆ ಪಾರ್ಸಲ್ ಮೇಲಿನ ನಿರ್ಬಂಧವು ನೇರವಾಗಿ ಇ ಕಾಮರ್ಸ್ ವೇದಿಕೆಗಳ ಮೇಲೆ ಪರಿಣಾಮ ಬೀರುತ್ತಿದೆ.
ಪಾರ್ಸೆಲ್ಗೂ ಟ್ರಂಪ್ ಆದೇಶಕ್ಕೂ ಏನು ನಂಟು? ಚೀನಾದಿಂದ ಸುಂಕವಿಲ್ಲದೆ ಏನು ಬರಂಗಿಲ್ಲ.
ಪಾರ್ಸೆಲ್ಗೂ ಟ್ರಂಪ್ ಆದೇಶಕ್ಕೂ ಏನು ನಂಟು? ಚೀನಾದಿಂದ ಸುಂಕವಿಲ್ಲದೆ ಏನೂ ಬರಂಗಿಲ್ಲ. ಅಮೆರಿಕ ಅಂಚೆ ಸೇವೆಗಳು ಮಂಗಳವಾರದಿಂದಲೇ ಅಂತಾರಾಷ್ಟ್ರೀಯ ಪಾರ್ಸೆಲ್ ಪಡೆಯುವುದರ ಮೇಲೆ ನಿರ್ಬಂಧ ಹಾಕಿಕೊಂಡಿದೆ. ಮುಖ್ಯವಾಗಿ ಚೀನಾ ಮತ್ತು ಹಾಂಗ್ಕಾಂಗ್ನಿಂದ ಬರುವ ಯಾವುದೇ ಪಾರ್ಸೆಲ್ಗಳನ್ನು ಸ್ವೀಕರಿಸಿ ಅದನ್ನು ಗ್ರಾಹಕರಿಗೆ ತಲುಪಿಸುವುದಕ್ಕೆ ತಾತ್ಕಾಲಿಕ ನಿರ್ಬಂಧ ಹೇರಿದೆ. ಡೊನಾಲ್ಡ್ ಟ್ರಂಪ್ ಹೊಸ ವಾಣಿಜ್ಯ ಕ್ರಮಗಳನ್ನು ಘೋಷಿಸಿರುವ ಬೆನ್ನಲ್ಲೇ ಈ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಆದರೆ ಟ್ರಂಪ್ ಕ್ರಮಕ್ಕೂ ಇದಕ್ಕೂ ನೇರ ಸಂಬಂಧ ಇರುವ ಬಗ್ಗೆ ಅಂಚೆ ಇಲಾಖೆಯು ಅಧಿಕೃತವಾಗಿ ತಿಳಿಸಿಲ್ಲ. ಇನ್ನು ಪತ್ರಗಳನ್ನು ರವಾನಿಸುವ ಕಾರ್ಯಾಚರಣೆಯಲ್ಲಿ ಯಾವುದೇ ಬದಲಾವಣೆಗಳು ಕೂಡ ಆಗಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ಟ್ರಂಪ್ ಚೀನಾದಿಂದ ಆಮದಾಗುವ ದೊಡ್ಡ ಪ್ರಮಾಣದ ಉತ್ಪನ್ನಗಳಿಗೆ ಮಾತ್ರವೇ ಸುಂಕ ವಿಧಿಸಿಲ್ಲ. ಕಡಿಮೆ ಪ್ರಮಾಣದ ಹಾಗೂ ಕಡಿಮೆ ಮೌಲ್ಯದ ಉತ್ಪನ್ನಗಳಿಗೆ ಇದ್ದ ಸುಂಕ ವಿನಾಯಿತಿಯನ್ನು ಕಟ್ ಮಾಡಿದ್ದಾರೆ. ಡಿ ಮಿನಿಮಲ್ಸ್ ವಿನಾಯಿತಿಯನ್ನ ತೆಗೆದುಹಾಕಿರುವುದರಿಂದ ಕಡಿಮೆ ಮೌಲ್ಯದ ವಸ್ತುಗಳು ಸಹ ಚೀನಾದಿಂದ ನೇರವಾಗಿ ಅಮೆರಿಕದ ಗ್ರಾಹಕರ ಕೈಗೆ ಸೇರುವಂತಿಲ್ಲ. ಈ ಹಿಂದೆ ಚೀನಾದಿಂದ $800 ಅಥವಾ ಅದಕ್ಕಿಂತ ಹೆಚ್ಚು ಮೌಲ್ಯದ ಪಾರ್ಸೆಲ್ ಮೇಲೆ ಯಾವುದೇ ಸುಂಕ ಇರಲಿಲ್ಲ ಹಾಗೂ ಪರಿಶೀಲನೆಗೂ ಒಳಪಡಿಸುತ್ತಿರಲಿಲ್ಲ. ಅಮೆರಿಕದ ಹೊಸ ಸರ್ಕಾರದ ಹೊಸ ನೀತಿಗಳಿಂದಾಗಿ ಬದಲಾಗಿರುವ ಸನ್ನಿವೇಶದಲ್ಲಿ ಸುಂಕ ಹಾಕಿಸಿಕೊಳ್ಳದೆ ಅಂತ ಯಾವುದೇ ಪಾರ್ಸಲ್ಗಳು ಅಮೆರಿಕದ ಒಳಗೆ ಪ್ರವೇಶಿಸೋಕೆ ಸಾಧ್ಯವೇ ಇಲ್ಲ. ಚೀನಾ ಮೂಲದ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಾದ ಶೀನ್ ಮತ್ತು ತೆಮು ಮೂಲಕ ಕಡಿಮೆ ಮೌಲ್ಯದ ವಸ್ತುಗಳನ್ನು ಒಳಗೊಂಡ ಲಕ್ಷಾಂತರ ಪಾರ್ಸಲ್ಗಳು ಅಮೆರಿಕಕ್ಕೆ ಬರುತ್ತಿವೆ. ಡಿ ಮಿನಿಮಲ್ ನಿಯಮಗಳ ಅನುಸಾರ ಸುಂಕ ಇಲ್ಲದೆಯೇ ಚೀನಾದಿಂದ ಪಾರ್ಸಲ್ಗಳು ಅಮೆರಿಕವನ್ನು ತಲುಪುತ್ತಿದ್ದವು. ಆದರೆ ಸುಂಕ ವಿನಾಯಿತಿಯನ್ನು ಕೊನೆ ಮಾಡಿರುವುದರಿಂದ ಇ ಕಾಮರ್ಸ್ ಉದ್ಯಮಕ್ಕೆ ಹಾಗೂ ಗ್ರಾಹಕರಿಗೆ ನೇರವಾಗಿ ಹೊರೆ ಬೀಳಲಿದೆ. ಚೀನಾದ ಎಲ್ಲಾ ಉತ್ಪನ್ನಗಳ ಮೇಲೂ 10% ಸುಂಕ ವಿಧಿಸುವುದರಿಂದ ಎಲ್ಲಾ ಪಾರ್ಸಲ್ಗಳನ್ನು ಈಗ ಪರಿಶೀಲನೆಗೆ ಒಳಪಡಿಸುವ ಅನಿವಾರ್ಯತೆಗೆ ಅಮೆರಿಕದ ಅಂಚೆ ಇಲಾಖೆಯು ಒಳಗಾಗಿದೆ. ಚೀನಾ ಸೇರಿದಂತೆ ಹೊಸ ದೇಶಗಳಿಂದ ಬರುವ ಪಾರ್ಸೆಲ್ಗಳಲ್ಲಿ ಫೆಂಟನಿಲ್ ಸೇರಿದಂತೆ ಮಾದಕ ವಸ್ತುಗಳ ಸರಬರಾಜು ಆಗುವುದನ್ನು ತಡೆಯುವ ನಿಟ್ಟಿನಲ್ಲಿ ಟ್ರಂಪ್ ಪರಿಶೀಲನೆ ಮತ್ತು ಸುಂಕ ಏರುವ ಕ್ರಮಗಳನ್ನು ಹಾಕಿದ್ದಾರೆ. ಮುಂದೆ ಎಲ್ಲಾ ಪ್ಯಾಕೇಜ್ಗಳ ಮೇಲೂ ವಸ್ತುಗಳ ಬಗ್ಗೆ ವಿವರವಾದ ಮಾಹಿತಿ ಹಾಗೂ ಪಾವತಿಸಬೇಕಾದ ಸುಂಕದ ಮೊತ್ತವನ್ನು ನಮೂದಿಸಬೇಕಾಗುತ್ತದೆ. ಈ ಕ್ರಮಗಳಿಂದಾಗಿ ಪಾರ್ಸಲ್ಗಳ ಡೆಲಿವರಿಯಲ್ಲಿ ಬಹಳಷ್ಟು ತಡವಾಗಲಿದೆ. ಫೆಡೆಕ್ಸ್ ಹಾಗೂ ಅಮೆರಿಕದ ಅಂಚೆ ಇಲಾಖೆಯು ಇದರ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಸುಂಕ ಹೇರಿಕೆಯಿಂದಾಗಿ ಅಮೆರಿಕನ್ನರಿಗೆ ಕಡಿಮೆ ಬೆಲೆಯಲ್ಲಿ ಚೀನಾದ ವಸ್ತುಗಳನ್ನು ಪಡೆಯುವುದಕ್ಕೆ ಬ್ರೇಕ್ ಬಿದ್ದಂತಾಗಿದೆ. ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಕಾರ್ಯಾಚರಿಸುತ್ತಿರುವ ಅಮೆಜಾನ್ಗೂ ಪಾರ್ಸೆಲ್ ಡೆಲಿವರಿ ಸವಾಲಾಗಿದೆ.
ಚೀನಾ ಎಐ ಮೇಲೂ ಅಮೆರಿಕದ ಕಣ್ಣು, ಡೀಪ್‌ಸೀಕ್ ಅಪ್ಲಿಕೇಶನ್ಗೆ ನಿರ್ಬಂಧ.
ಕೃತಕ ಬುದ್ಧಿಮತ್ತೆ ಚಾಟ್ GPT ಎಐಗೆ ಪುಷ್ಟಿ ಕೊಡುವ ಎನ್ವಿಡಿಯಾ ಚಿಪ್ಗಳು, ಈ ಎಲ್ಲಾ ಸವಾಲುಗಳನ್ನು ದಾಟಿ ಚೀನಾದ ಪುಟ್ಟ ಕಂಪನಿಯು ಸೃಷ್ಟಿಸಿರುವ ಡೀಪ್‌ಸೀಕ್ AI ಪ್ಲಾಟ್ಫಾರ್ಮ್ ಇಡೀ ಜಗತ್ತನ್ನ ನಿಬ್ಬೆರಗಾಯಿಸಿದೆ. ಅಮೆರಿಕದ ಟೆಕ್ ಜಗತ್ತನ್ನೇ ಅಲುಗಾಡಿಸಿರುವ ಡೀಪ್‌ಸೀಕ್ ಅನ್ನು ನಿರ್ಬಂಧಿಸೋಕೆ ಅಮೆರಿಕದ ರಾಜ್ಯಗಳು ಮುಂದಾಗುತ್ತಿವೆ. ಚೀನಾದ ಎಐ ಅಪ್ಲಿಕೇಶನ್ ಡೀಪ್‌ಸೀಕ್ AI ಅನ್ನು ಟೆಕ್ಸಸ್ ಬ್ಯಾನ್ ಮಾಡಿದೆ. ಸರ್ಕಾರದಿಂದ ವಿತರಿಸಿರುವ ಎಲ್ಲಾ ಸಾಧನಗಳಲ್ಲಿಯೂ ಡೀಪ್‌ಸೀಕ್ AI ಅನ್ನು ನಿರ್ಬಂಧಿಸುವ ಆದೇಶವನ್ನು ಟೆಕ್ಸಸ್ನ ಗವರ್ನರ್ ಗ್ರೆಗ್ ಅಬೋಟ್ ಹೊರಡಿಸಿದ್ದಾರೆ. ಈ ಎಐ ಅಪ್ಲಿಕೇಶನ್ ಮೂಲದ ಚೀನಾದ ಕಮ್ಯುನಿಸ್ಟ್ ಪಾರ್ಟಿಯ ಅಮೆರಿಕದ ಅತ್ಯಂತ ಸೂಕ್ಷ್ಮ ಮಾಹಿತಿಗಳನ್ನು ಸಂಗ್ರಹಿಸುವ ಸಾಧ್ಯತೆ ಇರುವುದಾಗಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ಸರ್ಕಾರದ ಅಧಿಕಾರಿಗಳು ಹಾಗೂ ಪ್ರಮುಖರು ಬಳಸುವ ಸಾಧನಗಳಲ್ಲಿ ಚೀನಾದ ಅಪ್ಲಿಕೇಶನ್ಗಳನ್ನು ನಿರ್ಬಂಧಿಸುವ ಅಗತ್ಯವಿದೆ. ಹಾಗಾಗಿ ಡೀಪ್ ಸೀಕ್ನ ಎಐ ಹಾಗೂ ಚೀನಾದ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳನ್ನು ನಿರ್ಬಂಧಿಸಲು ಆದೇಶಿಸಲಾಗಿದೆ. ಇನ್ನು ಜಗತ್ತಿನ ಸಿರಿವಂತ ಉದ್ಯಮಿ ಎಲಾನ್ ಮಸ್ಕ್ನ ಸ್ಪೇಸ್ ಎಕ್ಸ್ನ ಮುಖ್ಯ ಕಚೇರಿಯನ್ನು ಟೆಕ್ಸಾಸ್ನಲ್ಲೇ ತಂದಿದ್ದಾರೆ. ಎಕ್ಸ್ ಸಂಸ್ಥೆಯ ಮುಖ್ಯ ಕಚೇರಿಯನ್ನು ಕ್ಯಾಲಿಫೋರ್ನಿಯಾದಿಂದ ಟೆಕ್ಸಾಸ್ಗೆ ತರುವುದಾಗಿ ಘೋಷಿಸಿದ್ದರು. ಇದೇ ರಾಜ್ಯದಿಂದಲೇ ಚೀನಾದ ಎಐ ಅಪ್ಲಿಕೇಶನ್ ಬ್ಯಾನ್ ಶುರುವಾಗಿರೋದು ಗಮನ ಸೆಳೆದಿದೆ. ಇನ್ನು ಅಮೆರಿಕದ ನೌಕಾಪಡೆಯು ಕೂಡ ಭದ್ರತೆಯ ಕಾರಣಗಳಿಂದಾಗಿ ಈಗಾಗಲೇ ಡೀಪ್‌ಸೀಕ್ ಬಳಕೆ ನಿರ್ಬಂಧಿಸಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.